ಸಾವಿತ್ರಿ, ಸಾವಿತ್ರಿ.
ಏನ್ರಿ, ಏನು ಬೇಕಿತ್ತು?
ಅಪ್ಪ ಹೋಯ್ದ ನೇತ್ರ ಅವ್ರ ಮನೆಗೆ ಮಾತಾಡ್ಕೊಯ್ತೀನಿ ಅಂತಿತ್ತಲ್ಲ?
ಊರಿ ಬೆಳಗ್ಗೆ ಹೋಯ್ತು, ಹೋಗ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ಹೋಗೈತೆ. ಅಯ್ಯೋ, ಅದು ಏನಾಯ್ತದೋ ಏನೋ, ಅತ್ತೆ ಒಪ್ಕೋತಾಳೋ ಇಲ್ವೋ ಅದೇ ಗೊತ್ತಿಲ್ಲ.
ಓ, ನೋಡಕೈತೆ ಬಿಡು, ಏನು ಮಾಡೋಕ್ಕಾಗೋದಿಲ್ಲ. ಇವ್ರುಗಳು ಮಾಡೋದಕ್ಕೆ ನಾವು ಯಾರಿಗೂ ತಲೆನೇ ಹಾಕಕ್ಕೆ ಹೋಗ್ಬಾರ್ದು. ನೀನು ಅಷ್ಟೇ, ಏನು ಮಾತಾಡಕ್ಕೆ ಹೋಗ್ಬೇಡ.
ಇಲ್ಲ ಇಲ್ಲ, ನಾನೇನು ಮಾತಾಡಕ್ಕೆ ಹೋಗಿಲ್ಲ ಕಣ್ರಿ.
ಸರಿ, ಇವತ್ತು ಗದ್ದೆ ಉಳ್ಬೇಕು, ನಾಟಿ ಮಾಡಿಸ್ಬೇಕು. ಇವತ್ತು ಗದ್ದೆಲ್ಲ ಉತ್ತಿಸ್ಬಿಡ್ತೀನಿ. ನಾವು ಒಬ್ಬಂಕೆ ಆಗೋದಿಲ್ಲ, ಇನ್ನೊಂದಿಬ್ಬರು ಕರ್ಕೊಂಡಿವ್ನಿ. ಅವ್ರಿಗೆಲ್ಲ ಸೇರಿಸಿ ಊಟ ತಗೊಂಡು ಜಲ್ದಿ ಬಂದ್ಬಿಡು ಹೊತ್ತಿನಂತೆ. ನನಗೆ ಬತ್ತಿಯಲ್ಲ, ಇಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮಧ್ಯಾಹ್ನ 12 ಗಂಟೆಗೆ ಹಂಗೆ ಬರ್ಬೇಡ. ಹಾಂ, ಇಲ್ಲಿ ಏನು ಕೆಲಸ ಇದ್ರು ಇಲ್ಲಿ ಮನೇಲಿ ಇರೋ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಹಂಗೆ ಬಿದ್ದಿರಲಿ. ಹಾಂ, ಅಲ್ಲಿ ಮೊದಲು ಅವ್ರಿಗೆ ಊಟ ತಗೊಬಾ.
ಅಯ್ಯೋ ಆಯ್ತು ಕಣ್ಬಿಡಿ, ತಗೊಬತ್ತೀನಿ. ಜಲ್ದಿ ಮಾಡ್ತೀನಿ, ಜಲ್ದಿ ಮಾಡ್ಕೊಂಡು ತಗೊಬತ್ತೀನಿ ಬಿಡಿ.
ಸರಿ, ಹಂಗಾರೆ ನಾನು ಹೋಗಿರ್ತೀನಿ.
ಆಯ್ತು ರೀ. ರೀ ರೀ, ಬನ್ರಿ ಮತ್ತೆ ಊಟ ಮಾಡಿ. ಕರ್ಕೊ ಬನ್ನಿ ಅವ್ರನ್ನೆಲ್ಲ ಜಲ್ದಿ ಜಲ್ದಿ ಊಟ ಮಾಡ್ಕೊಂಡು ಮಾಡಿರಂತೆ.
ಓ ತಂದ? ಹ್ಞೂ, ಬರ್ತಾರೆ ಇರು, ಕೈ ಕಾಲು ಮುಖ ತೊಳ್ಕೊ ಬರ್ತಾವ್ರೆ. ಹಾಂ, ಕೊಡು, ನೀರು ಕೊಡು ಕುಡಿಯೋಕೆ. ಅಪ್ಪೇನಾರು ಬತ್ತಾ?
ಇಲ್ಲ ಕಣ್ರಿ, ಬರೋನಾಗ ಇನ್ನೂ ಬಂದಿದ್ದಿಲ್ಲ. ಅಯ್ಯೋ, ಅದು ಏನು ಮಾಡ್ತಾರೋ ಏನೋ, ನನಗೂ ಅದನ್ನೇ ಯೋಚನೆ ಮಾಡ್ತೇವೆ, ಏನಂದಿದಾರೋ ಏನೋ ಅಂತ. ಇನ್ನು ಬಂದಿದ್ದಿಲ್ಲ ಮಾವ ಒಟ್ಟಿನಲ್ಲಿ. ನೋಡ್ತೀನಿ, ನಾನು ಹೋದ್ಮೇಲೆ ಏನಾರು ಬಂದಿದ್ರೆ ಏನೋ ಅಂತ ಕೇಳ್ತೀನಿ. ಅಣ್ಣ ಬನ್ನಿ, ಮೊದಲು ಊಟ ಮಾಡಿರಿ, ಬನ್ನಿ ಬನ್ನಿ.
ಬಣ್ಣ ಬಣ್ಣ ಕುತ್ಕೊಳ್ ಬಣ್ಣ, ಊಟ ಮಾಡಿ ಬನ್ನಿ ಫಸ್ಟು. ಹ್ಞೂ ಕಣಪ್ಪ, ಹಾಂ ಕೂತ್ಕೋತೀವಿ. ಏನು ನಿನ್ನ ಹೆಂಡ್ರಾ? ಹ್ಞೂ, ಸಾವಿತ್ರಿ ಅಂತ.
ಅಣ್ಣ ಬನ್ನಿ ಕುತ್ಕೊಳ್ಳಿ, ಊಟ ಕೊಡ್ತೀನಿ, ಊಟ ಮಾಡ್ಕೊಂಡು ಮಾಡಿರಂತೆ.
ಉಂಕನ್ ಮಗ, ಉಂಕನವ. ನೋಡು, ಇವ್ರ ಮನೆಗಾಗಿ ನೀನು ಒಬ್ಳೆ ಕಣವ, ನೀನು ಒಬ್ಳೆ ಹಿಂಗೆ ಊಟ ತಗೊ ಬಂದಿರೋದು. ನಾವು ಹೋಟ್ಲು ಗಿಟ್ಲೆಲ್ಲ ಉಣಕಿಲ್ಲ. ನಿಮ್ಮ ಮನೆಗೆ ಕೆಲ್ಸಕ್ಕೆ ಬರೋಕ್ಕೆ ಅದೇ ಬೇಜಾರು ನಮಗೆ. ಇವನು ಮನೇಲಿ ಮಾಡ್ಸ್ಕೊಬತ್ತಿದ್ದಿಲ್ಲ, ಮನೇಲಿ ಮಾಡೋರಿಲ್ಲ ಅಂದ್ಬಿಟ್ಟು ಹೋಟ್ಲಲ್ಲಿ ತಂದು ಕೊಡೋನು. ಎಷ್ಟು ವರ್ಷದಿಂದ ಮಾಡ್ತೀವಿ, ಯಾವಾಗಲೂ ಸಹ 90 ಕಾಲದಲ್ಲೂ ಅದೇ ಕಣವ. ಇವ್ರವ್ವ ಒಂದು ದಿನಲೂ ಹಿಂಗೆ ಊಟ ಗೀಟ ತಗೊಂಡು ಬರ್ನಿಲ್ಲ. ಇದು ಅಷ್ಟು ಮಾಡ್ತಿದ್ನಲ್ಲ ಆ ಕಾಲದಿಂದಲೂ ಅಷ್ಟೇ, ಒಂದು ದಿನಲೂ ತರ್ನಿಲ್ಲ. ನೀನು ತಂಗಿ ಅಂತೂ ಅವ್ರ ಅವಂಗಿಂತ ಹೆಚ್ಚು. ಹೆಂಗೋ ನೀನು ಸೊಸೆಯಾಗಿ ಬಂದು ಅವ್ರ ಬುದ್ಧಿ ಕಲಿತಾನೆಯ, ಹೆಂಗೋ ಇದೆಲ್ಲ ಮಾಡ್ಕೊಯ್ತಿದ್ದಿ ಬಿಡು ಮಗ. ಕಣವ, ನಾವು ಅದೇ ಅನ್ಕೊಂಡು ಓಟ್ ಗಿಟ್ಲೆ ತರ್ತಾನೆ ಅಂತ. ಪರವಾಗಿಲ್ಲ, ಮುದ್ದೆ ಗಿದ್ದೆ ಎಲ್ಲ ಮಾಡ್ಕೊ ಬಂದ್ಬಿಟ್ಟಿದ್ಯಲ್ಲ. ಈ ಕೊಡುವ, ಈ ಕೊಡುವ.
ಹ್ಞೂ, ಏನಾರೇ ನಾಷ್ಟ ಗಿಷ್ಟ ಮಾಡ್ಕೊ ಬರ್ನಿ ಅನ್ಕೊಂಡೆ. ಇವರು ಅವೆಲ್ಲ ತಿನ್ನಕ್ಕಿಲ್ಲ ಅವ್ರಕಂತೆ, ಮುದ್ದೆ ಮಾಡ್ಕೊಬ ಮುದ್ದೆ ಅಂದ್ರು. ಅದಕ್ಕೆ ಮುದ್ದೆನೆ ಮಾಡ್ಕೊ ಬಂದೆ ಕಣಣ್ಣ.
ಕಣವ, ನಾವು ಅವೆಲ್ಲ ತಿನ್ನಕ್ಕಿಲ್ಲ, ಮುದ್ದೆನೇ ಸರಿ ನಮಗೆ. ಇಲ್ಲಿ ಜಮೀನಲ್ಲಿ ಕೆಲಸ ಮಾಡ್ತೀವಲ್ಲ, ಅದೇ ಸರಿ ಕಣ್ಮಗ.
ಅದಕ್ಕೆ ಅದನ್ನೇ ಮಾಡ್ಕೊ ಬಂದಿದ್ದೀನಿ ಅಣ್ಣ. ಹ್ಞೂ ತಗೊಳ್ಳಿ, ಕೈ ತೊಳ್ಕೊಳ್ಳಿ, ಎಲ್ಲ ನೀರು ಕೊಡ್ರಿ.
ಚೆನ್ನಾಗಾನ ಮಾಡಿದಿ ಕಣವ, ಚೆನ್ನಾಗಾನ ಮಾಡಿದಿ ಅಡುಗೆಯ. ಇವೆಲ್ಲ ಗದ್ದೆ ಕೆಲಸ ಎಲ್ಲ ಆದಮೇಲೆ ನೀನು ನಾಟಿಗೂ ಚೆನ್ನಾಗಿ ನಾವೇ ಕೆಲ್ಸಕ್ಕೆ ಬರೋದು. ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ಕೊಬೋವ, ಹೊಟ್ಟೆ ತುಂಬ ಉಣ್ಣನೆ. ಹೌದು ಕಣವ. ಹ್ಞೂ, ನಮಗೆ ಈ ಹೋಟ್ಲುಟೆಲ್ಲ ಹಿಡಿಕಿಲ್ಲ. ಇವ್ನು ಯಾವಾಗ ಬಂದರೂ ಕೆಲಸಕ್ಕೆ ಹೋಟ್ಲುದು ಅಡುಗೆ ತಗೊಬಂದ್ಬಿಡ್ತಾನೆ. ಇವತ್ತು ಹೇಳ್ತಾ ಇದ್ದ, ಇಲ್ಲ ಕಣ್ಬಣ, ಇವತ್ತು ನಮ್ಮ ಹೆಂಡತಿಯವರೇ ಮಾಡ್ಕೊಬರ್ತಾರೆ ಅಂತ. ನಾನು ಇದು ಯಾವ ಕಾಲದಲ್ಲಿ ಇಲ್ವಲ್ಲಪ್ಪ ಇವ್ರ ಮನೆ, ಇವತ್ತೇನು ಮಾಡ್ಕೊಬಂದರು ಅಂತಿದ್ದೆ.
ಅಯ್ಯೋ, ನಾನು ಮಾಡ್ಕೊಬತ್ತೀನಿ, ಅದರಲ್ಲೇನು. ನಿಮಗೂ ಪಾಪ ಮನೆ ಊಟ ಊಟ ಮಾಡಿತಾನೆ ಅಭ್ಯಾಸ, ಅದರಲ್ಲಿ ಮುದ್ದೆ ಮಾಡಿಕೊಟ್ರೆ ಖುಷಿ ಖುಷಿಯಾಗಿ ಊಟ ಮಾಡ್ತೀರಿ. ಆಗ ಹೋಟ್ಲ್ ಊಟದೆಲ್ಲವ ನಿಮ್ಗೆ ಸೇರೋದಿಲ್ಲ ಕಣಣ್ಣ, ನನ್ಗೆ ಗೊತ್ತಿಲ್ವಾ? ನಮ್ಮ ಅಪ್ಪಗಂತೂ ಆಗಕ್ಕೆ ಇಲ್ಲ. ದಿನ ಕೆಲಸ ಮಾಡೋರ್ಗೆಲ್ಲ ನನ್ಗೆ ಗೊತ್ತು. ಹ್ಞೂ, ಅದಕ್ಕೆ ಮುದ್ದೆ ಉಪ್ಸಾರನ್ನ ಮಾಡ್ಕೊಬಂದೆ. ಊಟ ಮಾಡಿ ಊಟ ಮಾಡಿ ಅಣ್ಣ, ಮಾಡಿ ತುಂಬ. ನಾಟಿಗೂ ನೀವೇನು ತಲೆ ಕೆಡ್ಸ್ಕೊಬೇಡಿ, ಬೆಳಿಗ್ಗೆಗೆ ನಾಷ್ಟಕ್ಕೆ ಮಧ್ಯಾಹ್ನ ಊಟ ಎಲ್ಲ ನಾನೇ ಮಾಡ್ಕೊಬತ್ತೀನಿ. ಹ್ಞೂ, ಅದೆಷ್ಟು ಜನಕ್ಕಾದ್ರೂ ನಾನು ಮಾಡ್ತೀನಿ, ನೀವೇನು ತಲೆ ಕೆಡ್ಸ್ಕೊಬೇಡಿ.
ಹ್ಞೂ ಕಣಣ್ಣ, ಈ ಸತಿ ಏನು ತಲೆ ಕೆಡ್ಸ್ಕೊಂಬಿಡಿ, ಊಟದ ಬಗ್ಗೆ ಯೋಚನೆ ಮಾಡಬೇಡಿ. ನನ್ನ ಹೆಂಡತಿ ಮಾಡ್ಕೊಬತ್ತಾಳೆ, ಎಷ್ಟು ಚೆನ್ನಾಗಿ ಮಾಡ್ಕೊಬತ್ತಾಳೆ. ಹೊಟ್ಟೆ ತುಂಬ ಊಟ ಮಾಡಿ. ನೀವು ಹೊಟ್ಟೆ ತುಂಬ ಊಟ ಮಾಡಿ ಕೆಲಸ ಮಾಡಿದ್ರೆ ತಾನೇ ನಮಗೂ ಖುಷಿ. ಹೇಗೆ ಹೇಳ್ದೆ ಕಣ್ ಗಣೇಶ, ಸರಿಯಾಗಿ ಹೇಳ್ದೆ. ನಾನೆಲ್ಲೋ ನೀನು ಹೇಳ್ತೀನಿ ನಿಮ್ಮ ಅವ್ವ ನೋಡಿ ನೋಡಿ ನಿಮ್ಮ ಅವ್ವನ ಬುದ್ಧಿ ಕಲ್ತ್ಕೊಬಿಟ್ಟಿರ್ತಾಳೇನೋ ಅನ್ಕೊಬಿಟ್ಟೆ. ಏನು ಅನ್ನಿಲ್ವಾ ನಿಮ್ಮವ್ವ? ಅವ್ರಿಗೆಲ್ಲ ಏನು ಮಾಡ್ಕೋದಿ ಊಟ ಗಿಟ್ಲ ತಗೊಡು ಅಂತ? ಏ ನಮ್ಮ ಅವ್ವ ಮಾಡೋದಾಗಿದ್ರೆ ಅನ್ನೋದು, ನಾನು ಹೆಂಡ್ತಿ ಮಾಡೋದಲ್ವಾ, ಅದಕ್ಕೇನು ಅನ್ನಕ್ಕಿಲ್ಲ ಬಿಡಿ. ಓಹೋ ಹಂಗೆ ಒಳ್ಳೆ ಕತೆ. ಊಟ ಮಾಡಿದ ಮಗ ನೀನು?
ಹ್ಞೂ, ನಾನು ಊಟ ಮಾಡ್ಕೊ ಬಂದೆ ಊಟ ಮಾಡಿ. ಇನ್ನೊಂಚೂರು ಮುದ್ದೆ ಕಣ, ಅನ್ನನೇ ಹಾಕೊಡೋಣ.
ಬೇಡ ಕಣವ ಬೇಡ, ಸಾಕು ಸಾಕು ಇದೆಯಾ, ಹೊಟ್ಟೆ ತುಂಬೋಯ್ತು. ಬೇಕಾದ್ರೆ ಇನ್ನೊಂದು ಅರ್ಧ ಮುದ್ದೆನೇ ಇಕ್ಕಿಸ್ಕೊತೀನಿ. ಇರು ಇರು, ಊಟ ಮಾಡ್ಕೊಬಿಡ್ತೀನಿ. ಊಟ ಮಾಡಿ ಊಟ ಮಾಡಿ, ಇಕ್ಕಿಸ್ಕೊಂಡು ಹೊಟ್ಟೆ ತುಂಬ ಹೊಟ್ಟೆ ತುಂಬ ಊಟ ಮಾಡಿ. ಓ ಓ ಊಟ ಮಾತ್ರ ಚೆನ್ನಾಗಿತ್ತು ಕಣವ. ಹ್ಞೂ ತುಂಬ ಚೆನ್ನಾಗಿ ಮಾಡಿದೆ ಕಣ್ಮಗಳೇ.
ನಮಗೆ ಅಡುಗೆ ಮಾಡಿ ಎಲ್ಲ ಅಭ್ಯಾಸ ಐತೆ ಕಣಣ್ಣ, ಏನು ತಲೆ ಕೆಡ್ಸ್ಕೊಬಿಡಿ. ಅಡುಗೆ ಮಾಡ್ಕೊಬತ್ತೀನಿ ನಾನು, ನೀವೇನು ಯೋಚನೆ ಮಾಡಬೇಡಿ. ನಾ ಈಗ ಕೆಲ್ಸಕ್ಕೆ ಬಂದಾಗ ಹೋಟ್ಲ್ ತರ್ತಾನೆ ಅಂತ ಇನ್ಮೇಲೆ ತಲೆನೇ ಕೆಡ್ಸ್ಕೊಬಿಡಿ, ನಾನು ಮಾಡ್ಕೊಬತ್ತೀನಿ. ನಿಮ್ಗೆ ಏನು ಅಡುಗೆ ಕೇಳ್ತೀವಿ ಅದೆಲ್ಲ ಮಾಡ್ಕೊಬತ್ತೀನಿ. ಹೊಟ್ಟೆ ತುಂಬ ಊಟ ಮಾಡಿ. ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ನಮ್ಮ ಅಪ್ಪನೇ ನೆನಪಾಯ್ತದೆ. ನಮ್ಮ ಅಪ್ಪನೇ ಹಿಂಗೆ ಬೇರೆ ಮನೆಗೆ ಹೋಗಿ ಕೆಲಸ ಮಾಡ್ತದಲ್ಲ, ಅದೇ ನೆನಪು ನನಗೆ. ಅದಕ್ಕೆ ನೀವೆಲ್ಲ ಹೊಟ್ಟೆ ತುಂಬ ಊಟ ಮಾಡಿದ್ರೆ ನಮ್ಮ ಅಪ್ಪನೇ ಊಟ ಮಾಡ್ದಂಗೆ ಖುಷಿ ನನಗೆ.
ಓ ಕಣವ, ಏನು ಮಾಡೋಕ್ಕಾಗಿಲ್ಲ ಬಿಡವ, ಇನ್ನೇನು ಮಾಡಿ. ಹಾಂ, ಹೊಟ್ಟೆ ಏನೋ ತುಂಬ್ತು, ಒಂದ್ಗಳು ಸುಧಾರಿಸ್ಕೊಂಡು ಶುರು ಮಾಡೋದೆ ಕೆಲಸವ. ಸರಿ ಕಣ, ನೋಡ್ತಾ ಇರ್ತೀವಿ ಬಾ, ಒಂದು ಗಳಿಗೆ ಇದ್ಬಿಟ್ಟು ಬಾ ನೀನು, ಅವಳು ಹೋಗಂಟ ನಾವು ಮಾಡ್ತಾ ಇರ್ತೀವಿ ಕೆಲಸವ. ಹ್ಞೂ ಸರಿ ಕಣ, ಆಯಿತು. ಊಟ ಮಾಡ್ದೆ ಸಾವಿತ್ರಿ ನೀನು? ನೀನು ಊಟ ಮಾಡಿಲ್ಲ ಅಂದ್ರೆ ಊಟ ಮಾಡಿ, ಇನ್ನೂ ಇಟ್ಟೆಲ್ಲ ಅದಲ್ಲ.
ಅಯ್ಯೋ ಬೇಡ ಕಣ್ರಿ, ನಾನು ಊಟ ಮಾಡಿದೆ ಹೊಟ್ಟೆ ತುಂಬಕತ್ತೆ, ಬೇಡ. ಇದು ನಿಮ್ಮ ಹತ್ರ ಒಂಚೂರು ಮಾತಾಡಬೇಕಿತ್ತು.
ಏನು ಹೇಳು?
ಅದೇ ನಮ್ಮ ಭಾವಂಗೆ ಮೊದಲನೇ ಭಾವ ಆಯ್ತಲ್ಲ, ಏನೋ ತೊಂದರೆ ಆಗ್ಬಿಟ್ಟು ವಿಷ ಕುಡ್ದು ಆಸ್ಪತ್ರೆಗೆ ಅಡ್ಮಿಟ್ ಆಗ್ಬಿಟ್ಟಿತ್ತಂತೆ ಕಣ್ರಿ. ಈಗ ಹುಷಾರಾಗೈತಂತೆ, ಮನೆಗೆ ಇಲ್ಲೇ ನಮ್ಮ ಅಪ್ಪನ ಮನೆಗೆ ಕರ್ಕೊಬಂದವ್ರಂತೆ. ಅಲೆಯ 3-4 ದಿನ ಆಯ್ತಂತೆ, ಚೆನ್ನಾಗಿ ಅವರಂತೆ ಒಟ್ನಲ್ಲಿ. ಆದ್ರೂ ಹತ್ರದಲ್ಲಿ ಇದ್ಕೊಂಡು ಬರ್ದು ನೋಡ್ನಿಲ್ವಲ್ಲ ಅಂತಾರಲ್ಲ, ಅದಕ್ಕೆ ಏನು ಮಾಡೋದು ಅಂತ ನಿಮ್ಗೆ ಕೇಳಿದೆ. ಹೋಗ್ಬಿಟ್ಟಾರೆ ಬರೋದರಿ, ಒಂದಿನ ಹೋಗಿ ನೋಡ್ಕೊಂಡು ವಾಪಸ್ ಬಂದ್ಬಿಡೋದು ಬೇಕಾರೆ.
ಈಗೆಲ್ಲಾದ ಸಾವಿತ್ರಿ, ಈಗ ಗದ್ದೆ ಕೆಲಸ ಶುರು ಮಾಡ್ಕೊಂಡಿವಿ. ಈಗ ಗದ್ದೆ ಉಳಿಸ್ಬಿಟ್ಟು ಪೈರು ಬಿಟ್ಟಿಸ್ಬೇಕು, ನಾಳೆ ನಾಡ್ದ್ರಲ್ಲಿ ನಾಟಿ ಹಾಕ್ಸ್ಬೇಕು. ಎಣ್ಣಾಳುಗಳು ಸಿಗ್ತಾ ಇಲ್ಲ, ಏನು ಕತೆ ಕೂತದೆ. ಈಗ ನೀನು ಕೇಳಿದ್ರೆ ನಾನು ಹೆಂಗೆ ಏನು ಹೇಳೋಣ ಹೇಳಿ ನೀನೆ?
ಅದೇ ಗೊತ್ತು ನನಗೂ. ಏನು ಮಾಡೋಣ, ನಾನಾರೇ ಹೋಗ್ಬಿಟ್ಟು ಬರೋಣ.
ಏ ಈಗ ತಾನೇ ಹೇಳಿದಿ ನೀನು, ಹಾಂ ಅಡುಗೆ ಮಾಡ್ಕೊಬಂದು ಕೊಡ್ತೀನಿ, ತಲೆ ಕೆಡ್ಸ್ಕೊಬಿಡಿ ಕಣಣ್ಣ, ನಾನು ಇರೋ ಗಂಟ ಅಂತ ಕೆಲಸದವ್ರಿಗೆ. ಹ್ಞೂ ಕೆಲಸದವರು ಹೋಟ್ಲು ಊಟ ಇದು ಮಾಡೋಕ್ಕಿಲ್ಲ ಕನ್ಸಾಯ್ತ್ರಿ, ಹೋಟ್ಲು ಊಟ ಬಾ ಇದು ಮಾಡೋದಿಲ್ಲ, ಅವ್ರು ಇಷ್ಟಪಡೋದಿಲ್ಲ. ನಾನು ಹೋಟ್ಲು ಊಟ ತತ್ತೀನಿ ಅಂತಲೇ ಕೆಲಸಕ್ಕೆ ಬರೋಕ್ಕಿಲ್ಲ ನಮ್ಮ ಊರವ್ರು ಗೊತ್ತಾ, ಮನೆಯಿಂದ ಒಂದು ಊಟ ಮಾಡಿ ಅಡುಗೆ ಮಾಡ್ಕೊ ಬರೋಕ್ಕಿಲ್ಲ ಅಂತ. ಹೆಂಗೋ ನೀನು ಇರೋದಕ್ಕೆ ಈಗ ಅಡುಗೆ ಮಾಡ್ಕೊಟ್ಟಿದ್ಕೆ ಅವ್ರು ಎಷ್ಟು ಖುಷಿಯಾಗಿ ಊಟ ಮಾಡ್ತಾರೆ ನೋಡು. ಹ್ಞೂ ಹಂಗೆ ಕೆಲಸದವ್ರು ಸಿಗೋದು ಎಷ್ಟು ಕಷ್ಟ ಆಗುತ್ತೆ ಕಾಲದಲ್ಲಿ. ಹ್ಞೂ ಅಂಥದ್ರಲ್ಲಿ ನೀನು ಹೋಗ್ಬಿಟ್ರೆ ಇಲ್ಲಿ ಅಡುಗೆ ಮಾಡ್ಕೊಬಂದು ಕೊಡೋರು ಯಾರು? ಹ್ಞೂ ನಾಟಿ ದಿನ ಅಂತೂ ಗಂಡಳಿಗೆ ಹೆಣ್ಣಾಳಿಗೆ ಎಲ್ಲರಿಗೂ ಮಾಡಬೇಕು, ಹುಸಿಜ್ ಮಾಡಬೇಕಾ? ಹಂಗಿರೋನಾಗ ನೀನು ಅಲ್ಲಿ ಹೋಗ್ಬಿಟ್ರೆ ಇಲ್ಲಿ ಮಾಡೋರು ಯಾರು? ಇದೆಲ್ಲ ಒಂಚೂರು ಮುಗಿಲಿ, ಇನ್ನೇನೋ ಒಂದು 3-4 ದಿನ ಎಲ್ಲ ಮುಗೀತದೆ, ಬೇಕಾದ್ರೆ ಹೋಗ್ಬಿಟ್ಟು ಬರೋಕೈತದೆ, ನಾನು ಬರ್ತೀನಿ, ಸುಮ್ಮನಿರು.
ಅಯ್ಯೋ ಹೋಗ್ಲಿ ಬಿಡ್ರಿ, ಇನ್ನೇನು ಮಾಡ್ಕತ್ತದು? ಗದ್ದೆ ಕೆಲಸ ಈಗ ನಾನು ಹೋಗ್ಬಿಟ್ರೆ ಊಟ ತರೋರಿಲ್ಲ, ಅದು ಸರಿನೇ. ನಮ್ಮ ಅಕ್ಕ ಅಂತೂ ಹೊಸಿ ಬೇಜಾರು ಮಾಡ್ಕೊಂಡಿರಕ್ಕಿಲ್ಲ ಕಣ್ರಿ ಅವಳು. ನಮ್ಮಿಬ್ರು ಇನ್ನಿಬ್ರು ಅಕ್ಕದಿರವರಲ್ಲ ಅವರಂಗಲ್ಲ. ಇವಳೊಂಚೂರು ಒಂದು ಸ್ವಲ್ಪ ಇದು ಸಿಟ್ಟು ಮಾಡ್ಕೊಬಿಡ್ತಾಳೆ, ಕೋಪ ಮಾಡ್ಕೊಬಿಡ್ತಾಳೆ. ಇಷ್ಟೊತ್ತಿಗೆ ಹುಸಿ ಕೋಪ ಮಾಡ್ಕೊಂಡಿರ್ಕಿಲ್ಲ ನನ್ನ ಮೇಲೆ. ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಇನ್ನೇನು ಮಾಡೋಣ, ನಾನೇನು ಬೇಕು ಬೇಕು ಅಂತ ಹೋಯ್ತೆ ಅಲ್ವಾ? ನನ್ನ ಕಷ್ಟ ಅವ್ಳಿಗೇನು ಗೊತ್ತು ಬಿಡಿ. ಇನ್ನೇನು ನೀವು ಒಬ್ಬರೇ ಇಲ್ಲಿ ಒದ್ದಾಡಬೇಕು, ಮಾವನೂ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕಿಲ್ಲ. ಇನ್ನೊಂದು ದಿವಸ ಬೆಂಗಳೂರಲ್ಲವ್ರೆ, ನೀವು ಒಬ್ಬರೇ ನೋಡ್ಕೋಬೇಕು. ಇನ್ನು ಅಡುಗೆನಾರೇ ಮಾಡಿಕೊಟ್ರೆ ನಿಮ್ಗೆ ಸಮಾಧಾನ, ಹೆಂಗೋ ಕೆಲಸದವ್ರು ಖುಷಿ ಖುಷಿಯಾಗಿ ಊಟ ಮಾಡ್ಕೊಂಡು ಕೆಲಸ ಮಾಡ್ತಾರೆ ಅಂತ. ನಾನು ಅಲ್ಲಿ ಹೋಗ್ಬಿಟ್ರೆ ಕಷ್ಟ ಕಂದ್ಬಿಡಿ, ಹೆಂಗೋ ಮಾಡೋಕ್ಕಾಯ್ತದೆ ಬಿಡ್ರಿ, ಇನ್ನೇನು ಮಾಡೋದು. ಇದೆಲ್ಲ ಮುಗಿಸ್ಕೊಂಡೆ ಹೋಗ್ಬಿಟ್ಟು ಬರೋಕ್ಕಾಯ್ತದೆ ಒಂದಿನ.
ಹಂಗಲ್ ಸಾವಿತ್ರಿ, ಇದೆಲ್ಲ ಮುಗಿಲಿ ಇರು, ಹೋಗ್ಬಿಟ್ಟು ಬರೋಕೈತದೆ. ನೀನೇನು ತಲೆ ಕೆಡ್ಸ್ಕೊಬೇಡ. ಬೇಕಾದ್ರೆ ಒಂದು 2 ದಿನ ಇದ್ಬಿಟ್ಟು ಕೆಲಸ ಇಲ್ಲಿ ಗದ್ದೆ ಕೆಲಸ ಎಲ್ಲ ನಂದು ನಾಟಿ ಇದೆಲ್ಲ ಮುಗಿದ್ಬಿಟ್ರೆ ಏನು ಕೆಲಸ ಇರೋಕ್ಕಿಲ್ಲ ಇನ್ನೊಂದು ಸ್ವಲ್ಪ ದಿನ. ಹ್ಞೂ, ಆಗ ಬೇಕಾದ್ರೆ ನನಗೂ ಏನು ಕೆಲಸ ಇರೋದಿಲ್ವಲ್ಲ, ಅವನು ಏನು ಅನ್ನೋದಿಲ್ಲ. ಬೇಕಾದ್ರೆ ಹೋಗ್ಬಿಟ್ಟು ಅಪ್ಪನೂ ಏನು ಅನ್ನೋದಿಲ್ಲ, ಒಂದು 2 ದಿನ ಇದ್ಬಿಟ್ಟೆ ಬರಕೈತದೆ ಬಿಡು. ಯಾಕೆ ತಲೆ ಕೆಡ್ಸ್ಕೊಂಡು? ಒಂದು 2 ದಿನ ಇದ್ಬಿಟ್ಟು ಬರಕೈತದೆ, ನೀನೇನು ತಲೆ ಕೆಡ್ಸ್ಕೊಬೇಡ, ಒಂಚೂರು ಇದೆಲ್ಲ ಮುಗಿಲಿರು.
ಆಯ್ತು ಕಂದ್ಬಿಡಿ, ಆಯಿತು. ಸರಿ, ನಾನು ಹೋಗೋಣ ಮತ್ತೆ.
ಹಂಗಂತೆ ಹೊರಡು ನೀನು. ನಾನು ಇಲ್ಲಿ ಏನು ನೋಡ್ತೀನಿ, ನಾನು ಇಲ್ಲಿ ಮಾತಾಡ್ಕೊಂಡು ಕೂತ್ಕೊಬಿಟ್ರೆ ಅವ್ರು ನೋಡು ನಮ್ಮನ್ನ ಇಲ್ಲಿ ಕೆಲಸ ಕೊಟ್ಬಿಟ್ಟು ಅವ್ನು ಮಾತಾಡ್ಕೊಂಡು ಕೂತ್ಕೊಂಡ ಅಂತಾರೆ. ಹೋಗು ಹೋಗು, ನೀನು ತಗೊಂಡು ಹೋಗು, ನಾನು ಅಲ್ಲೊಂಚೂರು ಇದೆಲ್ಲ ಮುಗಿಸ್ಕೊತೀನಿ.
ಸರಿ ಕಣ್ರಿ, ಆಯ್ತು ಹಂಗಾರೆ ಓಡ್ತೀನಿ ನಾನು. ಅಪ್ಪ ಮಾವು ಬಂದಮೇಲೆ ಅದೇನು ಕೇಳ್ಬಿಟ್ಟು ಮಾತಾಡಕೈತದೆ, ಸಂಜೆಗೆ ಬನ್ನಿ. ಸರಿ ಹೋಗಿ ಮತ್ತೆ, ಹೋಗಿ ನೀವು. ಎಲ್ಲ ಎತ್ಕೊ ಹೋಯ್ತೀನಿ ಕತೆ ನಾನು.
ಸರಿ, ಬಿಸಿಲು ನೋಡ್ಕೊಂಡು ಹೋಗು ಹುಷಾರಾಗಿ. ಹಾಂ.
ಹಂಗಂತ ಹೋಗಿ ಹೋಯ್ತೀನಿ ನಿಧಾನಕ್ಕೆ, ಏನಿಲ್ಲ ಕತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಊಟ ಆಯಿತಾ? ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ? ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ವೀಡಿಯೋಸ್ ಹೇಗೆ ಬರ್ತಾ ಇದೆ ಏನು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಇದೇ ಥರ ಸಪೋರ್ಟ್ ಮಾಡಿ. Thank you, thank you so much.